ನಮಸ್ಕಾರ ಸ್ನೇಹಿತರೆ, ಸ್ಥಳ ಊರಿನ ಜುಮ್ಮಾ ಮಸೂತಿ ಒಳಗಡೆ ಹೆಬ್ಬಳ್ಳಿ ದರ್ಗಾದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ಇಡ್ತೀನಂದ್ರ ಅವನು ಒಯ್ದೆ.
12ಕ್ಕಂದ್ರೆ ಹೋಗೋಣ, ಮತ್ತೆ ಇಲ್ಲೇ ಟೈಮ್ ಆಗ್ತದೆ.
ನಾ ಏನ್ ಹೇಳಕತ್ತೀನಿ ಹೊಳ ಮಳ ನೀ ಹೇಳ್ತಿ ಹೊಳ ನಂದು ಹಿಂಗೈತಿ.
ಆದ್ರೆ ಒಯ್ರಿ, ನಿಮಗೆ ನಡ್ಸೋದಾದ್ರೆ ಈಗ ಬೇಡ, ಇಲ್ಲೇ ಇರುವಂತ ಕೊಡಂತಾರ ಅವ್ರು.
ಎದಕ್ಕ ಶ್ರಮ ಬೇಕು, ಎದಕ್ಕ ದುಡಿಬೇಕ? ಇವತ್ ನಾವು ಹೇಳಿದ ಟೈಮ್ ಹೋದ ಅದನ್ನ ಇಡ. ಎಷ್ಟು ದಿವಸ ನೀ ದುಡಿಲಿಕ್ಕೂ ನೀವು ಶ್ರಮ ಪಡ್ಲಿಕ್ಕೂ ಅದು ಬಂದು ಹೋಗುತ್ತೆ. ನನಗೆ ಇವತ್ತೇ ಇಡ್ಬೇಕು,
ಕಾರಾರ ಏನಾರು ಮಾಡ್ಕೊಂಡು ಹೋಗ್ಬೇಕು ನೋಡು.
ಇವ್ರು ಹೇಳ್ಬೇಕು ನಾವು.
ಇವತ್ತೇ ಇಡ್ಬೇಕ. ಹಂಗನ್ನೋಗಿದ್ರೆ ಇಲ್ಲೇ ನನ್ನ ಗದ್ದಿಗೆ ಆಗಿಂದ ನಾ ಕಿತ್ತು ಕೊಡ್ತೀನಿ, ಇಲ್ಲಿಕಂತ ಕಿತ್ತು ಕೊಡುದಿಲ್ಲ,
ಟ್ರೈನ್ ಪ್ರೇನ್ ಬಿಡ್ಬೇಕು, ಕಾರ್ ಹತ್ಬೇಕು. ಪಟ್ನ ವಚನ ಕೊಡ್ರಿ ಅಜ್ಜಿಗೆ, ಏನು ಕೊಡುದು ಮತ್ತೆ ಮುಂದೆ ಬಂದು ಬಂದು ಮಂದಿ ಅದಾರ.
ಕಿತ್ತು ಕೊಡುದಿಲ್ಲ. ನಾನು ನನ್ನ ಹೆಸರನ್ನ ಕೆಡಿಸ್ಕೊಳ್ಳೋದಿಲ್ಲ.
ನೀವು ಅಲ್ಲಿ ಮುಟ್ಬೇಕಾದ್ರೆ ಕಾರ್ ಗಾಡಿ ಹೋಗ್ಬೇಕು ನೋಡಪ್ಪ.
12 ಗಂಟೆ ಒಳಗೆ ಒಯ್ಬೇಕು ನೋಡು.
12 ಗಂಟೆ ನೋಡಿ ಒಟ್ಟು ನೀವು ಅಲ್ಲಿ ಇರ್ಬೇಕಾದ್ರೆ ಕಾರ್ ಗಾಡಿ ಬೇಕು.
ಆದ್ರೆ ಮಾಡ್ರಿ, ಅಲ್ಲಿ ಬೇಡ ಅಂತಾರ ಅವ್ರು.
ಹಾಂ, ಇಲ್ಲಿ ಮಾಡಿ ಕೊಡ್ತಾರಲ್ಲ, ನೀನು ಬದಾಮಿ ಪದಾಮಿ ಮಾಡ್ಕೊಂಡು ನಾವು ಹೇಳಿದ ಟೈಮಿಗೆ ಒಯ್ರಿ.
ಏನಾರು ಮಾಡಿ ಬಟ್ ಬದಾಮಿ ಮುಟ್ಟಿ ಏಟ್ರ ಅಲ್ಲಿ ತೊಗೊಂಡು ಹೋಗಬೇಕು.
ತೊಗೊಂಡು ಹೋಗ್ಬೇಕು ಮತ್ತು ಅವ್ರು ಹೇಳಿದ ಟೈಮ್ ಮಟ.
ನೀವು ಟ್ರೈನ್ ಕಾಕೊಂತ ಕುಂತ್ರೆ ಕೆಲಸ ಆಗೋದಿಲ್ಲ.
ತೊಗೊಂಡ್ರೆ ಆಕೈತೆ ಹೇಳ್ರಿ, ಕೆಲಸ ಮಾಡ್ಕೊರಿ. ಹೊಳ್ಳಿ ಸಿಗುದಿಲ್ಲ ಮತ್ತೆ ಗಾಡಿ. ಸಿಕ್ಕೈತಿ ಸಿಕ್ಕೈತಿ, ಮತ್ತೆ ಇದು ಸಿಕ್ಕೈತಿ ಹೊಡ್ಕೊಂಡು ನೋಡಿ.
ಹೊಡ್ಕೋಬೇಕಾತ.
ಗಾಡಿ ಸಿಕ್ಕರೆ ಹೋಗ್ತೀವಿ.
ಭಾಳ ಗಾಡಿ ಸಿಗತೈತಿ, ಗಾಡಿ ಸಿಗ್ತೈತಿ.
ಏ ವೈಭವ್, ನನಗೆ ಉದಾಹರಣೆ ಹೇಳ್ಬೇಡ್ರಿ. ನಂದು ರೂಲ್ಸ್ ಏನ, ಇವತ್ತು ಒಯ್ಬೇಕು, ಇವತ್ತು ಇಡ್ಬೇಕು.
ಅದೇನಾರು ತಪ್ಪಿದ್ರೆ ಅವ್ರು ಬಂದು ಕೇಳಬೇಡ್ರಿ ಮತ್ತೇನೋ ಮುಂದೆ ಅಂತಾರ.
ಹಂಗ ಅನ್ನೋಗಿದ್ರ ಈ ಗದ್ದಿಗೆ ಅಂತ ನನ್ನ ಅವತಾರ ಕಿತ್ತು ಕೊಡ್ತೀನಿ, ಎಲ್ಲಿಕಂದ್ರ ಅದನ್ನ ಕೊಡುದಿಲ್ಲ. ಈಗ ತಂದೆ ಎಲ್ಲ ರೆಡಿ ಮಾಡಿಟ್ಟಾನ ಅಜ್ಜ,
ಆಗತ್ತಾ?
ತೊಗೊಂಡ್ಬಿಡು ಬಿಡುದು.
ಒಯ್ದು ಊಟ ಮಾಡೋದು ಅಷ್ಟ ಕೆಲಸ.
ಕಾರ್ ಐತಂತ ಅವ್ರಿಗೆ ಬಾಡಿಗೆ ಕೊಡಕತ್ರೆ ಅದಕ್ಕೆ ವಾಣಿ ಕೊಡು. ಹ್ಞೂ ಅಂದ್ರೆ ಮೊದಲು ಏನು ಅವ್ರು ಸಿಗದಾಗ
ಏ ಈ ಭಕ್ತರ ಒಳಗ ಯಾರ್ದಾರ ಕಾರ್ ಗಾಡಿ ಐತೇನಿಲ್ಲಪ್ಪ?
ಐತೆ.
ಐತೈತಪ್ಪ, ಒಂದೈತಿ.
ಐತೆ, ಕಾಯಿ ಕೈ ಆಪ್ಷನ್ ಹೇಳ ಮ್ಯಾಕ.
ನಾ ಕೇಳ,
ಅಲ್ಲ, ಎಲ್ಲ ರೆಡಿ ಐತೆ.
ಅಲ್ಲೋ ಇಲ್ಲೇ ಕುಂದ್ರಸನ್ ಕಾರ್ನೇ ಅವನು ಮತ್ತೇನು ಕೊಡ್ಬೇಕು?
ಇನ್ನೂ ಏನ್ ಬೇಕು ನಿನಗ?
ಸರಿ, ಹೋಗಿ ಬರ್ರಿ.
ಅವ ಮುಟ್ಟಿಸಿಂದ ಅವ್ನಿಗೆ ಏನು ಕೊಡೋದು ಕೊಡ್ತಾರೆ, ಕೊಡ್ರಿ
ಡೀಸೆಲ್ ಕೊಡು.
ಕೊಡ್ತಾರ.
ತಿಳಿಸಿ ಹೇಳ್ಬೇಕ.
ಹ್ಞೂ.
ನಿನಗೆ ಹೇಳಕತ್ತಿಲ್ಲ, ಅವ್ರಿಗೆ ಹೇಳಕತ್ತೀನಿ ನಾನು.
ನೀನು ಅವ್ರಿಗೆ ಹೇಳಾಕತ್ತಾರ ತಡಿ, ನೀ ಕುಂದ್ರಿ 2 ನಿಮಿಷ.
ಇಸ್ಕೋಬೇಕ. ಇಸ್ಕೊಂಡ ಅವನ್ ಕಾರ್ ಗಾಡಿ ತಗೊಂಡ
ಮತ್ತು ನಮಗೆ ಯಾರು ತಗೊಂಡು?
ಹೋಗ್ಬೇಕು.
ಇವತ್ತು ಹಾಕ್ರಿ ಅದನ್ನ ನೋಡೋಣ.
ಭಾಳ ಮಾಡಿ ಮತ್ತೆ ಗಣಪ ಕಟ್ಟೈತಿ ಮತ್ತೆ ಸಿಕ್ಕೈತಿ ಸಿಕ್ಕ ಬಿಡಬಾರ್ದು.
ಹ್ಞೂ
ಪ್ರಸಾದ್ ಕೊಡವ್ರಿಗೆ ಹಂಗನ್ನೋಗಿದ್ರು ತೋರಿ.
ಪ್ರಸಾದ್ ಕೊಡು.
ಓಕೆ ಬಿಟ್ಟಾಗ.
ಕಾರ್ ಗಾಡಿ
ಹ್ಞೂ.
ಆ ತರನ ಅವತಾರ ತುಂಬಿಸ್ಕೊಡ್ತೀನಿ ನಾನು.
ಹಾಂ.
ಹಾಡಿ ಅವನು ತೋ ಕಾರ್ ಗಾಡಿಗೂ ಅವತಾರ ತೋ ಹೊಡಿ ಹೊಡಿ.
ಕಾರ
ಹ್ಞೂ.
ಅದಕ್ಕೆ ಭಯ ಪಡಿಬೇಡ್ರಿ,
ಏ ಹಂಗೆ ಮಾಡಬೇಡ ಈಗ, ಸರಿ ಹೋಗ್ಬೇಕು.
ವ್ಯಾಪಾರ ಬೇಕಪ್ಪ.
ಭಯ ಪಡಿಬೇಡ್ರಿ. ಯಾರು ಏನು ಮಾತಾಡ ನಿಮ್ಗೆ ಗೊತ್ತಾಗೋಲ್ಲ ಅದ.
ಹ್ಞೂ
ನಾ ಇರ್ತೀನಿ, ಏನಾಗುದಿಲ್ಲ. ನಾನು ಪ್ರಸಾದ್ ಚೀಟ್ ಇರ್ತತಿಲ್ಲ,
ಹ್ಞೂ
ಆ ಪರಿ ಅವತಾರ ತುಂಬುತ್ತದ,
ನೀ ಹೆದರಬೇಡ, ನೀ ಅಲ್ಲಿ ಇವ್ನು ನೆನೆಸ್ಕೊಂತ ಹೋಗ್ಬಿಡ ನೀನು.
ಹೆದರ್ಬೇಡ. ನಿನ್ನ ಕಿಸೆದಾಗ ಒಂದು ಪ್ರಸಾದ್ ಚೀಟ್ ಇಟ್ಕೋ, ನಿನ್ನ ಗಾಡಿಗೆ ಒಂದು ಚೀಟ್ ಗಾಡಿ ತುಂಬ ಒಳಗೆ ಉಗ್ಗು,
ಹ್ಞೂ ತೊಗೊಂಡು ಓಯ್ ನೋಡು, ಅದನ್ನು ಹೇಳ್ಯಾರ ಅವ್ರು, ಯಾರು ತಂದಲ್ಲಿ ಅವತಾರ ಭಾಳ ಆಕೈತಿ, ಕಾರ್ ಇದು ಮಾಡ್ತೈತಿ, ಹುಷಾರಿಂದ ಹೋಗ್ಬೇಕು. ಹ್ಞೂ ಹೋರಿ ಕುಂದ್ರೋರಿ ತೋ ಪ್ರಸಾದ್ ಕೊಡು.
ಡೈರೆಕ್ಟ್ ಸೀದಾ ಮಸೂತಿಗೆ ಹೋಗ್ಬೇಕದ.
ಮಸೂತಿಗೆ ಹೋಗ್ಬೇಕು. ಎಷ್ಟು ರಾತ್ರಿ 12ರೊಳಗೆ
ನಾ ಮನಿಗ್ ಹೋದ್ಯಾ, ಮಠಕ್ ಹೋದ್ಯಾ, ಹಿಕ್ಕಟ್ ಹೋದ್ಯಾ,
ಅಲ್ಲಿ ಹೋಗ್ಬಾರ್ದು. ಹಾಂ ಹ್ಞೂ ಹೋರಿ ಹಿಂದಾಡ್ಸಿ ಕೊಡ್ತಾರೆ ಹೋರಿ ಗದಿಗೆ ಮುಗಿದ ಮೇಲೆ.
ಹೋರಿ ಕುಂದ್ರಿ.
ಏ ಇಂತಲ್ಲಿ ಹೋದ್ವಪ್ಪ ಹೆಬ್ಬಳ್ಳಿ ಆದ ಹತ್ರ ಏ ಇಲ್ಲ, ನಾ ಕೆಡಿಸ್ಕೊಂಡಿಲ್ಲ. ಮತ್ತ ಅವ್ರು ಮತ್ತೊಂದು ಪರೀಕ್ಷೆ ಮಾಡ್ಬೇಕು, ನೋಡ್ಬೇಕು. ಈ ಅಜ್ಜಂದ ಹೆಂಗ್ ನಡ್ದೈತಿ ನಮ್ಮ ಊರಾಗ, ಸುಣ್ಣಾಳದಾಗ ನಡಿಬೇಕ.
ಯಾರ್ಲಿದ್ರ ಅವ್ರ
ಸುನ್ನಾಳ
ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ.
ಹೌದಲ್ಲ ಅಲ್ಲಿ ನಿಮ್ ಪ್ರಶ್ನೆ? ಅದಕ್ಕೆ ನಾ ಹೇಳ್ದಂಗ ಮಕ್ಕಂದರ,
ಹೇಳ್ರಿ ಸರ್.
ನಾ ಹೇಳ್ದಂಗ ಅವ್ರು ಮಾಡ್ಬೇಕು.
ಹ್ಞೂ
ಮಾಡ್ಬೇಕು.
ನೀ ಮಾಡ್ತೇನ ಹಾಕಂತವ
ಏನಿಲ್ಲ ಅವರು
ಅವರ ಮಾಡೋದ್ರಿ, ಅವ್ರ ಊರನ್ನಾರ.
ಮತ್ ಸುಮ್ಮನೆ ಕುಂದ್ರು.
ಏನಿಲ್ಲ ಬರೋದು.
ಇದು ಸುಣ್ಣಾಳ,
ಹೌದು ರೀ
ಅದು ಪ್ರತಿಕ್ರಿಯೆ ಅದ್ರದ್ದು
ಹೌದು.
ಏನಾಗೈತೆ ಅನ್ನೋದು ನಿಮ್ಗೆ ಗೊತ್ತೈತನ?
ನಮಗೇನು ಗೊತ್ತು ರೀ, ನಿಮ್ಗೆ ಗೊತ್ತದ.
ನೋಡ್ರಿಪ್ಪ, ಅಲ್ಲಿಗೆ ಆ ಜಾಗಕ್ಕ ಈ ಅಜ್ಜನ್ ತಗೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಇದು ಒಂದೇದ್ದು.
ಹ್ಞೂ
ಇವನ್ನ ತಗೊಂಡು ಹೋದ್ರ ಇನ್ನು ಉಳ್ದಾರ ದೇವ್ರ ಹೊರೋರ್ ಅದಾರನ ಅಲ್ಲಿ?
ಹ್ಞೂ ಅದಾರ.
ಅದಾರಿಲ್ಲ.
ಅದಾರ.
ಅಲ್ಲಿ ಏನ್ ನಡೆದೈತಿ ಮುಖಂದ್ರ,
ಹ್ಞೂ ರೀ.
ನಂದ ಮೇಲೆ ಆಗಲಿ ನಂದ ನಡೀಲಿ
ಕರೆಕ್ಟ್.
ಹಾಂ.
ಹ್ಞೂ, ಕರೆಕ್ಟ್.
ನಿಯತ್ತದಿ ಇಲ್ಲಿ ನೀನು ಹೌದನ ಅಲ್ಲಿ?
ಆಯ್ತು.
ಅಲ್ಲಿ ನೀವು ಅವು ಅಜ್ಜಿ ಏನಂತ ಸುಮ್ಮನೆ ಅನ್ರಿ, ಕರೆಕ್ಟ್ ಅನ್ಬೇಡ್ರಿ ನೀವು, ಲಾಸ್ಟಿಗೆ ಹೇಳ್ರಿ ಅಟ.
ಕರೆಕ್ಟ್.
ಅವಂದೇನು ನಡಿಬಾರ್ದಪ್ಪ, ನಂದ ನಡಿಬೇಕು.
ಹ್ಞೂ ಹ್ಞೂ
ಇವಂದೇನು ನಡಿಬಾರ್ದಪ್ಪ, ನಂದ ನಡಿಬೇಕು.
ಹ್ಞೂ ಹ್ಞೂ
ಅದಕ್ಕ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಬಲಿ ಈ ಕುದುರೆ ಕರ್ಕೊಂಡು ಹೋರಿ, ಮೂರೇನೇನು ಗೂಟ ಬಡಬಡದು ಬಡಬಡದು ಬರ್ತಾನಲ್ಲೇ.
ಹ್ಞೂ ಹ್ಞೂ ಹ್ಞೂ.
ಈ ವರ್ಷ ಸುಣ್ಣ ಮೊರಮ್ಮ ಮಾಡಿ
ಹ್ಞೂ
ಎಲ್ಲದಕ್ಕೂ ಗಟ್ಟಿದ್ರ ನನ್ ಕೂಡ ವಚನ ತಗೋರಿ
ಹ್ಞೂ.
ಮಕಂದ್ರ.
ಹೇಳ್ರಿ ಸರ್.
ಈಗ ನಿಮ್ಮೂರು ಬಿಂಕದ ಕಟ್ಟ್ಯಾಗ ಆದ ಹಕ್ಕಿಕತ
ಹ್ಞೂ.
ಅದ ಚರಿತ್ರೆ ಬರ್ತೈತಿ ಅದ.
ಹೌದು ರೀ.
ಅವ್ರಿಗೆ ಹೇಳ, ಎಲ್ಲ ಥರದಿಂದ ಚಡ್ಡಿ ಹಾಕಿ ನಾನು ಕೂಡ ಕುಸ್ತಿ ಹಿಡಿತೀನಿ ಅಂದ್ರ
ಹ್ಞೂ. ಹಿಡಿದ್ರೇನಪ್ಪ?
ಏ ಮತ್ತೆ ಹಿಡಿಯಬೇಕಲ್ರಿ, ದಾರಿ ಕೊಡ್ತನಪ್ಪ ಅನ್ನೋದ್ನಾಗ ನಾವ್ಯಾಕೆ ಕಳ್ಕೊಳ್ಳೋಣ ಅದನ್ನ?
ಹಾಂ,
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 ಗಟ್ಟಿಯಾಗಿ.
ಮತ್ತೆ
ಹೌದು.
ನಾವ್ಯಾಕೆ ಕಳ್ಕೊಬೇಕು?
ಅಲ್ಲ, ಅಜ್ಜಿ ಏನು ಪ್ರಶ್ನೆ ಹೇಳ್ತಾನ ಅದಕ್ಕೆ ಉತ್ತರ ಕೊಡ್ರಿ ಅಟ.
ಹಾಂ,
ಇವನ್ ಎಂದ ಕರ್ಕೊಂಡು ಹೋಗ್ತೀರಿ?
ನಾವು ಸಂಬಂಧ ಇಲ್ಲ.
ನೀವು ಎಂದ ಹೇಳ್ತಿ ಅಂದ ಬರ್ತೀವಿ.
ಅವರ ಬರ್ತಾರ, ನೀವು ಫೋನ್ ನಂಬರ್ ತಗೋರಿ, ಫೋನ್ ಮಾಡ್ರಿ, ಅಲ್ಲಿ ಬರ್ತಾರ.
ಹಾಂ ರೀ.
ಕಾಲೇಜ್ ಬರೀ.
ಇವ ಅಜ್ಜ ವತಿ ಹತ್ರ ಕಾರಿಟಿಗೆ ಹೊಂಟಾನಪ್ಪ.
ಅದಕ್ಕೆಲ್ಲ ಖರ್ಚು ಬರ್ತಿರ್ತೈತಿ, ಆ ಖರ್ಚಿಗೆ ರೆಡಿ.
ಹ್ಞೂ ರೀ.
ಅವರು ದಿನ ಇರ್ತೈತಿ ರೀ ಅವ್ರದ್ದು ಟೈಮ್ ಹೇಳ್ತಾರೆ ನಿಮಗೆ.
ನಾಳೆಗಂತೂ ನಿಮಗ್ ಸಿಗುದಿಲ್ಲ.
ಹ್ಞೂ
ಬುಧವಾರ
ಹ್ಞೂ
ಇಲ್ಲಿ ಗದ್ದಿಗೆ ಬೆಸ್ತ್ಯಾರ,
ಹ್ಞೂ
ಎಷ್ಟು ಗದಿಗೆ ಮುಗಿಸ್ಕೊಂಡು
ಗದ್ದಿಗೆ ಮುಗಿಸ್ಕೊಂಡು ಇಲ್ಲಿಂದನ ಇವನ್ ಒಯ್ಬೇಕು ನೋಡಿ, ಒಯ್ಬೇಕು.
ಹ್ಞೂ
ಅಲ್ಲೇ ಇವ ಏನೇನ ಹೇಳ್ತಾನ ತೋರಿಸ್ತಾನ, ಆ ಥರ ಅದನ್ನ ಮಾಡಕ್ಕ ಮಾಡಿಸ್ಕೊಳಕ ಎಲ್ಲ ಥರದಿಂದ ಗಟ್ಟಿ ಆಗ್ಬೇಕು. ಖಾಲಿ ಪೀಲಿ ಕರ್ಕೊಂಡು ಹೋಗ್ಬೇಡ್ರಿ,
ಹಾಂ ರೀ.
ಮತ್ತು ಖರ್ಚು ಬರ್ತಿರ್ತೈತೆ ರೀ, ಅದು ಏನು ಹೇಳ್ತಾರ ಅವರು.
ಅದು ಖರ್ಚು ಬರ್ತೈತಿ.
ಬರ್ಲಿ ಬರ್ಲಿ ಬರ್ಲಿ
ಬರಲಿ ಗಟ್ಟಿ ಅದಾರ ಅಂತ ಹೇಳ್ರಿ ಜಮಾತ್ನವ್ರು.
ಕೊಡ
ಬರ್ಲಿ, ಅದಕ್ಕೇನೈತಿ?
ಕೊಡ್ರಿ
ಬರ್ಲಿ ಬರ್ಲಿ ಮಾಡ್ಸೋಣ. ಅದಕ್ಕೆ ಗಟ್ಟಿ ಆಗಾಗ ಭೇಟಿ ಆಗವ ನಾವು.
ಕೊಡ್ರಿ ಪ್ರಸಾದ್ ಕೊಡ್ರಿ.
ಮುಖಂದರ.
ಹೇಳ್ರಿ.
40 ವರ್ಷ ಹಿಂದಲಿಂದ ಹೆಂಗ ಬಂದಿತ್ತು ನಿಮ್ಮ ಊರು ಒಳಗ,
ಹೌದು ರೀ.
ಅದ ತರನ
ಹ್ಞೂ.
ಮೊಹರಂ ಈ ವರ್ಷ ಸುನ್ನಾಳದಾಗ ಇವ್ರು ಗಟ್ಟಿ ಆದದ್ದ ಕರೆ ಆದ್ರ ಅದ ತರನ ಈ ಸುನ್ನಾಳದಾಗ ಮೊಹರಂ ಮಾಡಿ ತೋರಿಸ್ತಾರೆ.
ಆಯ್ತು ಆಯ್ತು, ಮಾಡಿರಿ. ಅವ್ರು ಮಾಡ್ರಿ ಅಂತಾರಲ್ರಿ.
ಯಾರು ಬೇಡ ಅಂತಾರ ಹೋಯಪ್ಪ.
ಸಾಥ್ ಕೊಡ್ರಿ, ನಾವು ಮಾಡ್ತೀವಿ.
ಹ್ಞೂ, ನೀ ಹೇಳ್ದ ಅಲ್ಲ, ನಾವು ನೀ ಹೇಳ್ದಂಗೆ ನಡ್ಕೊಳ್ಳೋದು ಅಷ್ಟೇ ಕೆಲಸ.
ಸಾಕಲ್ಲ, ಅವನ ಬಂದು ಎದ್ದು ಬಿಡ್ತಾನ ಅಲ್ಲೇ. ಅಲ್ಲೇ ಇಳಿತಾನವ.
ಈಗ ಎಲ್ಲಾರು ಮನಿಗೊಂದೊಂದು ಆಶೀರ್ವಾದ ಕಾಯಿ ಒಯ್ರಿ ನಂದ.
ಹ್ಞೂ, ಇಲ್ಲ, ನಾವು ಬರ್ತಾರೆ.
ಬರ್ಸಿರನ? ಬರ್ಸ್ರಿ ಒಂದೊಂದು ಕಾಯಿ.
ಹೊಲ ಇದ್ರ ಹೊಲಕ್ಕೊಂದು ಮನಿಗೊಂದು,
ಹಾಂ
ಹ್ಞೂ.
ಹೊಲ ಇರ್ಲಿಕ್ಕ ಮನಿಗೊಂದು,
ಹ್ಞೂ, ಆಯ್ತು.
ಕಾಯಿ ಕಟ್ಟಿರ್ತೀವಿ.
ಅಂಗಡಿ ಪಂಗಡಿ ಇದ್ರ ಅಂಗಡಿಗೆ ಕಾಯಿ ಬರ್ಸ್ರಿ.
ಹ್ಞೂ.
ಈ ಗಟ್ಟಿಗೆ ಮುಗಿತೆ ಅಂದ್ರೆ ಬರುದಿಲ್ಲ ಅವ್ರು.
ಹ್ಞೂ.
ಕಾಯಿ ಬರ್ಸ್ರಿ ಮೊದಲು.
ಹೋರಿ.
ಹೋಗ್ರಿ, ಕಾಯಿ ಬರ್ಸು. ಅಂಗಡಿ ಅಂಗಡಿ ಇದ್ರೆ ಅಂಗಡಿಗೆ ಹೋಗ್ರಿ, ಮನೆ ಇದ್ರೆ ಮನೆಗೆ, ಹೊಲಕ್ಕಿದ್ರೆ ಹೊಲಕ್ಕೆ.
ಬಿಜಾಪುರದಾರ ಅದಾರಪ್ಪ ಇದ್ರಾಗ
ಹ್ಞೂ, ಅದಾರ್ರಿ.
ಬಿಜಾಪುರದವ್ರ ಬರ್ರಪ್ಪ.
ಮಕ್ಕಳ
ಹೇಳ್ರಿ.
ಇಷ್ಟು ಮಂದ್ಯಾಗ ಇಷ್ಟು ನಮ್ಮದು ಯಾವಾಗ ಕರಿಬೇಕ ಅಜ್ಜ
ಹೌದಪ್ಪ.
ಅನ್ನ ಹಾಕ್ತಿದ್ರ ನೀವು?
ಅಂತಾರ ಗಣ ಜೀವಪ್ಪ ನಾನು.
ಹ್ಞೂ.
ಇವೇನು ಗೊತ್ತಾಗತ್ತಂತೆ ನೀವು ತಿಳ್ಕೊಂತೀರಿ. ಇನ್ನೂ ಈ ಅಜ್ಜನು ಕಣ್ಣು ಕಾಣುದಿಲ್ಲ, ನಾನು ದೃಷ್ಟಿ ಮಾತ್ರ ಜಗತ್ತ ತುಂಬ ಇರ್ತದೆ. ಆಶೀರ್ವಾದ ಕಾಯಿ ಬರ್ಸಿರೇನ? ಬರ್ಸ್ರಿ.
ಕೈ ಬಿಡು.
ಇದು ಮೇನ.
ಕೈ ಕಟ್ಟಬಾರ್ದು ಅದನ್ನು. ಹ್ಞೂ.
ಭೂಮಿ ಇದ್ರೆ ಭೂಮಿಗೊಂದು, ಹೊಲಕ್ಕೊಂದು, ಮನಿಗೊಂದು. ಅಂಗಡಿಗಳು ಇದ್ರ ಅಂಗಡಿಗೆ, ಮನಿಗೆ ಒಯ್ಬೇಕ.
ಹ್ಞೂ. ಹ್ಞೂ.
ನಾನು ಬೂದಿ ನಂಬಕ. 5 ಅಮಾಸಿ ಹತ್ಬೇಕಿಲ್ಲ, ಇನ್ನೊಂದು ಅಮಾಸಿ ಬರ್ತಪ್ಪ, ಅದೊಂದು ಅಮಾಸಿ ಇಲ್ಲಿ ಹತ್ರಿ. ಆಮ್ಯಾಗಿಂದ ಮೊಹರಮ್ಮ ಕತ್ತಲ್ ರಾತ್ರಿ ದಿವಸ ವಸ್ತಿ ಬರ್ಬೇಕು. ನಿಮ್ಮದು ಎಲ್ಲದೂ ನಿಮ್ಮ ಮನ್ಸಿನ ತಕ್ಕ ಪಡ್ಕೋಬೇಕಂದ್ರ ಬರ್ತೀರ? ಕೊಡೋಲ್ಲ ಪ್ರಸಾದ.
ಒಂದು ಸ್ವಲ್ಪ ಸಾಲಿದು ಯಾಕೋ ಹಿಂದೆ ಮುಂದೆ ಕುಡ್ಲ.
ಒಂದು ಪೆನ್ನು ಒಂದು ನೋಟ್ಬುಕ್ ತಂದಿಟ್ರೆ ಏನಪ್ಪ ಇಲ್ಲಿ?
ಹಾಂ, ಎಲ್ಲಾರು ದುವಾ ಮಾಡ್ತಾರೆ.
ತಂದಿಟ್ರೆ ಸಾಕು.
ಕೆಟ್ಟ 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 ಕೊಡ್ತಾರೆ.
ಇಂದಾಚೆ ಕೊಡ್ತಾರ
ಜಮಖಂಡಿ ಅದಾರ ನಮ್ಮಕ್ಕಂದ್ರ
ಜಮ್ಕಂಡ್ಯಾರ ಅದಾರನ್ರಿ?
ಜಮಖಂಡಿ ಯಾರು ಅದಾರ್ರಿ?
ಮುದೋಳ.
ಮುದೋಳ ಜಮಖಂಡಿ
ಇಲ್ಲ, ಅವ್ರು ಯಾರು ಬಾಗ
ಹೋಗ್ಯಾರ್ರಿ.
ಸಕ್ರಿ ಹೊತ್ಕೊಂಡು ಹೋಗ್ಯಾರ ಅವ್ರು.
ಇಲ್ಲಿ ನನಗೆ ಹಜಿರಿ ಹಾಕಿದಾರ್ದ ನನ್ನ ಕಡೆ ಎಲ್ಲಿಷ್ಟು ಇರ್ತಾವಪ್ಪ.
ದೇವಿ
ಇರ್ಲಿ, ಹೋಗಿರ್ತಾರೆ ಅವ್ರು, ಅರ್ಜೆಂಟ್ ಇದ್ದಾರೆ.
ಅದಕ್ಕೆ ಹುಬ್ಬಳ್ಳಿ ಯಾರು ಹೊಸ್ದಾಗಿ ಬಂದಾವ ಅದ ನೋಡಿ, ಇನ್ನೊಬ್ಬ ಯಾರದ್ರ
ಹುಬ್ಬಳ್ಳಿ ಅವ ಹೊಸ್ದಾಗ ಯಾರು ಬಂದಿರಿ? ಒಬ್ರು ಬಂದಾರ ನೋಡ್ರಿ. ಬರ್ರಿ ಬರ್ರಿ ಬರ್ರಿ.
ನಿಮಗೆ ಹೇಳಿ ನಾನು ಕುರುಡಿಗೆ ಗದಿ ಒಳಗೆ ಹೇಳಿನಿ, ಹೊಳ್ಳಿ ಮನಿಗೆ ಕಾವುಕಟ್ಟನ್ನು ಮಾಡಿಸ್ಕೊಂಡು ಹೋಗಿರಿ. ಅದ್ ನಿನಗೊಂದು ತಾಯ್ತನ ಕೊಟ್ಟನಿಲ್ಲ,
ಹಾಂ ಸರ್.
ಏನಂತ ಕೊಟ್ಟನಪ್ಪ? ಕುಡಿದ್ ಬಿಡ್ಬೇಡ ಅಂತ ಕೊಟ್ಟನ.
ಹಾಂ ಸರ್, ಹಾಂ.
ಹಿಂಗೆ
ಹಂಗ ನಂಬಿಕೊಂಡು ಹೋರಿ,
ಅವಾಗ ತಾಯ್ತಾ ಕೂಡ ಸ್ವಲ್ಪ ಮುಟ್ಟೆ ಒಟ್ಟಾಗಿ.
ಒಟ್ಟ ಹೋಗೇ ಇಲ್ಲ.
ಅದ ಥರ ಇದ ಥರ ಮಾಡ್ಕೊಂತ ನಡ್ಕೊಂತ ಹೋಗೋ ನಂಬಿ ಎಲ್ಲಾದು ಸುದ್ದಿ ಮಾಡ್ತೇನೆ, ನಿಮ್ಮ ಅಣ್ಣಂದು ಸುದ್ದಿ ಮಾಡ್ತೇನೆ.
ಹಾಂ ಸರ್.
ನಂಬಿ ಕೆಡಬೇಡ್ರಿ. ಮೊದಲ ಏನು ಕೆಟ್ಟಿರ್ತೀರಿ ಹೊಳ್ಳಿ ನಂಬಿಂದ ಕೆಡಬೇಡ್ರಿ, ಏನು ಸಿಗುದಿಲ್ಲ ನಿಮಗೆ ಪ್ರತಿಫಲ.
ಆಯ್ತು ಆಯ್ತು. ಹಾಂ ಸರ್.
ಪ್ರಸಾದ್ ಕೊಡು. ನಿಮ್ಮದು ಸುದ್ದಿ ಮಾಡಬೇಕಾದ್ರೆ ನಿಮ್ಮ ತಾಯಿ ಕರುಳು
ಹಾಂ ಸರ್.
ಎಷ್ಟು ಹಲಾಲ ಅಂದತಿ, ಎಷ್ಟು ಹಲಾಕಾಗೈತಿ, ಎಷ್ಟು ಉಪವಾಸ ಬಿದ್ದತಿ, ಎಷ್ಟು ವನವಾಸ ಬಿದ್ದತಿ, ಆಕಿನ ನೋಡಿ ನಿಮ್ಮದು ಮಕ್ಕಳದು ಕಲ್ಯಾಣ ಮಾಡಕತ್ತೀನಿ. ನೀವಿಬ್ರು ಏನಿದ್ರಿ ಅಣ್ಣ ತಮ್ಮ, ನೀವು ತಂದೆ ತಾಯಿ ಕೂಳು ಹಾಕೋರಲ್ಲ.
ಹಾಂ ಸರ್. ತಂದೆ ತಾಯಿ ತಾಯಿ ಬಿಡಾಕ ನನ್ನ.
ನಾ ಏನ್ ಹೇಳಕತ್ತೀನಿ ಕೇಳ, ನಾ ಹೇಳ್ದೆ
ಹ್ಞೂ ಹ್ಞೂ.
ಹಾಂ ಸರ್.
ಹೋರಿ ಸುದ್ದಾರಿ ಮಾಡ್ಕೊರಿ.
ಕುಂದ್ರಿ.
ಏ ಅವಕೋವ ಸುರ್ಪುರ್ದಾವ್ ಬಂದ ನೋಡ ಐತಿ.
ಅಲ್ಲೇ ಇರ್ಲಿ ಅಂತ ಮತ್ತೆ ಇಲ್ಲಿ ಬಂದು ಅವತಾರ್ಗೆ ತಲೆ ಸುಮ್ ಕುಂದ್ರೆ ಅಲ್ಲೇ ಇರುವಲ್ದಕ್ಕ.
ಅವನ್ನ
ಹ್ಞೂ.
20
ಯಾರಪ್ಪ ಯಪ್ಪ ಅಂಥದ್ದು ಹೋಗ್ಯಾನ ನಾವು.
ಅವ್ವ ಅದಾನಿಲ್ಲ
ಅವು ಎಷ್ಟ ಇದನ್ರಿ, ಅವು ಇನ್ಯಾರು ಯಾರು
ಅವ ಹೊಳ್ಳಿ ಅವು ಹೇಳಿ ಯಾವ್ದೋ ದೇವ್ರ ಗುಡಿ ಅಲ್ಲಿ ಮಠಮಾನ್ಯ ಅಲ್ಲಿ
ಅವನು ಪ್ರಸಾದ್ ಚೀಟ್ ಇಟ್ಕೊಂಬಿಡು ನೀನು. ದೇವ್ ಬಂದ್ರೆ ಹೆಂಗೆ ಬರೋಲ್ಲ. ಹೋಗಿ.
ನೋಡು, ಆ ಹೆಣ್ಣು ಮಗಳು ಡಿಗ್ರಿ ಮುಗಿಸ್ಯಾಳ.
ಹಾಂ, ಯಾರು ಅವ್ರು? ಯಾರು ಇಲ್ಲ ಹೋಗ್ಯಾರ.
ಅವ್ರವ್ರ ಮತ್ತೆ ಮೂಡಿ ಬಂದದ್ದು ಅವ್ರು ಕಳ್ಕೊಂಡ್ರು ನಾ ಏನ್ ಮಾಡಿ. ಇಲ್ಲಿ ಮೊನ್ನೆ ರವಿವಾರ ದಿವಸ ಹುಡುಗಿ ಗದ್ದಿಗೆ ಹೊಸದಾಗಿ ಯಾರ್ಯಾರು ಬಂದಿರಿ ಅವ್ರು ಎದ್ದು ಬರ್ರಿ, ಯಾವ್ಯಾವ್ರವ್ರು ಬಂದಿ. ನಿನಗ ಮಕ್ಕಳ ಫಲದ್ದ ನಿನಗೆ ಹೇಳಿನಿ, ಏನ್ ಹೇಳಿನಿ?
ಗದ್ದಿಗೆ ಆಧಾರ ಬರಬ್ಯಾಡ್ರಿ. ಗದ್ದಿ ಯಾರು ಹೇಳ್ದಿಲ್ಲ
ಗದ್ದಿಗೆ ಹಂಗೆ ಹೇಳಿಕೆ ಆದಾರು ಬರಬೇಡ,
ಅಲ್ಲಿ ಅಮಾಸಿಗೆ ನನ್ನ ಅಂತಲ್ಲಿ ಬರ್ರಿ ಅಂತ ಯಾರು ಹೇಳ್ಯಾರ ಅವ್ರ ಅಟ್ಟ ಬರ್ರಿ.
ಹೇಳಿಕೆ ಆಗಲ್ದಾರ ಇಲ್ಲಿ ಬಂದಾರ ಹೇಳಿಕೆ ಆಗಿಲ್ಲ ನಿಮ್ಮ ಕುರುಡಿಗೆ. ಆಶೀರ್ವಾದ ಕಾಯಿ ಎಲ್ಲಾರು ಬರ್ಸಿರೇನ? ಬರ್ಸಿರಿ. ಆಶೀರ್ವಾದ ಕಾಯಿ ಓರಿ ನಿಮ್ ಮುದುಕ್ ಹೆಂಗ ಆಗತ್ತೆ ಹಂಗ ಕಲ್ಯಾಣ ಒಬ್ರದ ಅಂತ ಹೇಳಕತ್ತಿಲ್ಲ, ಒಬ್ರದು ಇನ್ನೂ ಇದ್ರಾಗ ಏನ್ ಹೇಳಿಲ್ಲಮ್ಮ? ಆಶೀರ್ವಾದ ಕಾಯಿ ಓರಿ ಎಲ್ಲಾರು ಕುಡಿಕ್ ಬಂದಾರ ನೀವು. ಕಾಯಿ ಒಳಗ ಕಾಯಿಗೆ ಬೇಡ್ಕೊಂಡು ಏ ಶಿವಮೊಗ್ಗ ತಾಲೂಕಿನ ಕಡೆಲಾದ್ರ ಗಟ್ಟಿಗೆ ಅನ್ನೋದು ಆಗತ್ತಿಲ್ಲ. ಇಲ್ಲಿ ಈ ಗದ್ದಲದಾಗ ಯಾರು ಜಾಸ್ತಿ ಆಗುದಿಲ್ಲ. ಹಾ, ಏನಂತ ಹೇಳ. ಆ ಈ ಕುಡಿಗೆ ಗದ್ದಿ ಒಳಗೆ ಹೇಳಿನಿಲ್ಲ, ಹಾ, ಆ ತರ ನಡ್ಕೊಳಕ್ ಹಚ್ಚಾರಿಲ್ಲ? ಹಾ, ಮತ್ತೆ ಯಾಕೆ ಬಂದಿ?
ಬಾ ಅಂತ ಹೇಳಿದ್ರಪ್ಪ.
ಹಾ, ಬಂದೆ, ಭೇಟಿ ಆದೆ. ನಾನು ನೀನು ಕೂಡ ಅವರಿಗೆ ಕಲ್ಯಾಣ ಆಗುವಂಗ ಮಾಡ್ಬೇಕು. ಈಗತ್ತ ಇಲ್ಲ?
ಆಗುತ್ತೆ.
ಹಾ, ಹೋಗಿ ಈಗ ಪ್ರಸಾದ ಹಚ್ರಿ.
ಈಗ
ಕೊಡ್ ಕೊಡ್ ಪ್ರಸಾದ ಕೊಡ್.
ಕೈಯಾಗ ಹಂಗ ಚಿಟ್ ಪಟ್ಟು ಚಾಲನ ಆಗ್ಬಿಡ್ತೇವೆ.
ಹಾಂ, ಮತ್ತೆ.
ಆಶೀರ್ವಾದ ಕಾಯಿ ಬರ್ಸಿರಿಲ್ವ? ಬರ್ಸ, ಇನ್ ಮ್ಯಾಗ ಬರುದಿಲ್ಲ ಅವ್ರು.
ಹೋಗಿ ಹೋಗಿ ಬರ್ಸ್ ಹೋಗಿ.
ಈಗ ನಾ ಗದ್ದಿಗೆ ಬಿಟ್ಟು ತಿಳಿತೀನಿ. ಈಗ ಕಡೆ ಶಿವಮೊಗ್ಗದ ತಾಲೂಕಿನವ್ರು ಬಂದಾರ, ಅವ್ರು ಒಂದು ಪವಾಡ ಹೇಳಿ.
ಸರ್, ನೀವು ಹೋರಿ.
ಏ ಅಣ್ಣ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಯಾರಿಗೆ ಹೇಳಿಕೆ ಅಮಾಸಿ ದಿವಸ ಆಗಿಲ್ಲ,
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಬರ್ರಿ.
ನಾಳೆಗೆ ಒಂದ ದಿವಸ ಇಲ್ಲ, ಬೆಸ್ತಾರ ಗುರುವಾರ ದಿವಸನೂ ಇರ್ತಿಲ್ಲ. ಕೇಳ್ಬೇಕನ್ನುವಾರು ಗುರುವಾರ ಬರ್ರಿ, ಬಂದು ಕೇಳ್ಕೊಂಡು ಪ್ರಸಾದ ತಗೊಂಡು ಹೋರಿ. ಇವತ್ತು ಯಾರಿಗೆ ಆಗಿರುದಿಲ್ಲ ಅವರು ಮುಖಂಡರ.
ಹಾಂ, ಹೇಳ್ರಿ ಸರ್.
ಇವರು
ಹ್ಞೂ.
ಶಿವಮೊಗ್ಗ ತಾಲೂಕಿನವ್ರಪ್ಪ.
ಹ್ಞೂ.
ಅವರು ಡೈರೆಕ್ಟ್ ಅದನ್ನ ಕೇಳ್ಯಾರ ಪ್ರಶ್ನೆ.